ಸರ್ ನಮಸ್ತೆ, ನನ್ನ ಹೆಸರು ಆನಂದ್ ಅಂತ ಹೇಳಿ.
ಸರ್ ಹೇಳಿ ಸರ್.
ಸರ್, ಈಗ ನಾನು Self Study ಮಾಡ್ತಾ ಇದ್ದೀನಿ ಸರ್ ಕೆ ಎಸ್ ಪ್ರಿಪ್ರೇಷನ್ಗೆ, ಪ್ಲಸ್ ಎಂಪ್ಲಾಯ್ ಇದ್ದೀನಿ ಸರ್.
ಹಾಂ ಸರ್. ಹಾಂ ಸರ್.
ನಾನೀಗ ತರಬೇತಿ ತಗೊಂಡು ಸ್ಟಡಿ ಮಾಡಿದ್ರೆ ಚೆನ್ನಾಗಾಗುತ್ತೋ ಅಥವಾ ಸ್ವ ಅಧ್ಯಯನ ಮಾಡಿ?
Coaching and self study ಇಷ್ಟೇ ಹೇಳ್ತಾ ಇರೋದು, ಇನ್ನೇನಿಲ್ಲ ಸರ್ದು. ಈಗ ಯಾರು ಹೊಸ ಹುಡುಗರಿದ್ದೀರಿ ನೀವು, ನಿಮ್ಮ ಅಪ್ಪ ಅಮ್ಮ ಒಂದು ಒಂದು ಲಕ್ಷ ರೂಪಾಯಿ ಖರ್ಚು ಮಾಡೋಕೆ ರೆಡಿ ಇದ್ದಾರೆ. ಕೋಚಿಂಗ್ ಅಂದ್ರೆ ಅಷ್ಟು ಬೇಕು ನೋಡ್ರಿ, ಸಿಂಪಲ್. ಫಸ್ಟ್ ಹೇಳ್ಬಿಡ್ತೀನಿ, ಕೋಚಿಂಗ್ ಹೋಗ್ತೀನಿ ಅಂತ ಅನ್ಕೊಳ್ಳೋದು ನಿಮ್ಮ ಮುಂದಿನ ಖರ್ಚು ಮಾಡೋಕೆ ರೆಡಿ ಇಲ್ಲ ಅಂದ್ರೆ ಆಗಲ್ಲ. ಬೆಂಗಳೂರಲ್ಲಿ ಕೆಲವು ಹುಡುಗರು ಹಂಗೆ, ಸರ್ ಕೋಚಿಂಗ್ ಬೇಕೇ ಬೇಕು ಅಂತ ಬಂದ್ಬಿಡ್ತಾರೆ. ಅಲ್ಲಿ ನನಗೆ ಇನ್ಸ್ಟಿಟ್ಯೂಟ್ನವ್ರು ಪರಿಚಯ ಇರ್ತಾರೆ, ಸರ್ ನೀವು ಇನ್ಫ್ಲೂಯೆನ್ಸ್ ಮಾಡ್ರಿ ಅಂತಾರೆ. ಅಲ್ಲಿ I A S coaching ಅಂದರೆ ಒಂದೂವರೆ ಲಕ್ಷ ರೂಪಾಯಿ. ನಾನು ಇನ್ಫ್ಲೂಯೆನ್ಸ್ ಎಷ್ಟು ಮಾಡ್ಬೋದು? ಅರ್ಧ ಕಟ್ ಮಾಡ್ರಿ ಅನ್ಬೋದು. ಎಪ್ಪತ್ತೈದು ಸಾವಿರನಾರು ಕೊಡೋಕೆ ರೆಡಿ ಇರಬೇಕಾ? Then P G ಒಂದು ತಿಂಗಳಿಗೆ ಆರು ಸಾವಿರ ರೂಪಾಯಿ, ಒಂದು ವರ್ಷ ಅಂದರೆ ಎಪ್ಪತ್ತೆರಡು ಸಾವಿರ, ಒಂದೂವರೆ ಲಕ್ಷ ರೂಪಾಯಿ ಬೇಕು ಯು ಪಿ ಎಸ್ ಸಿಗೆ. ಕೆ ಎ ಎಸ್ ಸಿಗೆ ಬರ್ತೀರಿ ಅಂದರೆ ಒಂದು ಲಕ್ಷ ರೂಪಾಯಿ ಬೇಕು. ಅಷ್ಟು ನಿಮ್ಮ ಕೈಲಿ ಶಕ್ತಿ ಇದೆ ಅಂದರೆ ನೀವು self decide, self motivation, self control ಇಲ್ಲ ಅಂದರೆ you can come to coaching. ಒಂದು ದುಡ್ಡಿರಬೇಕು ವೆರಿ ಫಸ್ಟ್. ನಂಬರ್ ಟು, ನಿಮ್ಮೇಲೆ ನಿಮಗೆ ನಂಬಿಕೆ ಇರಬಾರ್ದು ಅಂಥವ್ರು ಬರ್ರಿ. ನಿಮ್ಮೇಲೆ ನಿಮಗೆ ಓವರ್ ಕಾನ್ಫಿಡೆನ್ಸ್ ಇದೆ, ನಿಮ್ಮ ಮಾತು ನಿಮ್ಮ ಬುದ್ಧಿ ಕೇಳುತ್ತೆ ಅಂತ ಅಂದಮೇಲೆ ನೀವು ಬೆಂಗಳೂರು ಬಂದು ಕೋಚಿಂಗ್ ಹೋಗೋದು ಅಥವಾ ಧಾರವಾಡ ಹೋಗಿ ಕೋಚಿಂಗ್ ಹೋಗೋದು ವೇಸ್ಟ್. Because ಯಾವುದೇ ಕೋಚಿಂಗ್ ಸೆಂಟ್ರಲ್ಲೂ ಎಲ್ಲ ಸಬ್ಜೆಕ್ಟ್ಗೂ ಬೆಸ್ಟ್ ಫ್ಯಾಕಲ್ಟಿ ಸಿಗ್ತಾರೆ ಅನ್ನೋ ಭರವಸೆ ಇಲ್ಲ. ಒಂದು ಕೋಚಿಂಗ್ ಸೆಂಟ್ರಲ್ಲಿ ಒಂದು ಮೂರು ಸಬ್ಜೆಕ್ಟಿಗೆ ಸ್ಟ್ರಾಂಗ್ ಇರ್ತಾರೆ, ಅಲ್ಲಿ ಎಂಟು ಹತ್ತು ಸಬ್ಜೆಕ್ಟ್ ಓದ್ಬೇಕು ನೀವು. ಇನ್ನೊಂದು ಐದಾರು ಸಬ್ಜೆಕ್ಟ್ ಡಮ್ಮಿ, ನಿಮ್ಗಿಂತ ದಡ್ಡರು ಇರ್ತಾರೆ ಕೆಲವೊಮ್ಮೆ, ಹೇಳಕ್ಕಾಗಲ್ಲ. ಟೈಮು ವೇಸ್ಟ್, ಅಲ್ಲಿ ಕೂತ್ಕೊಂಡ್ಬಿಟ್ಟಿರ್ತೀರ, ಎದ್ದೋಗಕ್ಕಾಗಲ್ಲ. ಎರಡು ಗಂಟೆ ಆ ಕ್ಲಾಸ್ ಕೇಳಿದ್ರೆ ನಿಮಗೆ ತಲೆನೋವು ಬರೋ ಸ್ಥಿತಿ ಇರುತ್ತೆ. ಹಾಗಾಗಿ ನೀವು ಡಿಸೈಡ್ ಮಾಡ್ರಿ, ನಿಮ್ಮೇಲೆ ನಿಮಗೆ ನಂಬಿಕೆ ಇದೆ, ನಿಮ್ಮೇಲೆ ನಿಮಗೆ ಕೇಪಬಿಲಿಟಿ ಇದೆ ಅಂತಂದ್ರೆ ಯೂಟ್ಯೂಬಲ್ಲಿ ಎಲ್ಲ ಕೋಚಿಂಗ್ ಸೆಂಟ್ರವ್ರದ್ದು ವಿಡಿಯೋಸ್ ಇದಾವೆ. ನೀವೀಗ ಇನ್ಸೈಟ್ಸ್ ಆಫ್ ಇಂಡಿಯಾ ಹೋಗ್ಬೇಕಾ, ಇನ್ಸೈಟ್ಸ್ ವಿಡಿಯೋ ಇಲ್ಲೇ ಇದೆ, ಅವೈಲೇಬಲ್ ಇದೆ. ಇನ್ಸೈಟ್ಸ್ ಚಾನಲ್ಗೆ ಹೋಗ್ರಿ, ಇಂಡಿಯಾ ಫಾರ್ I S ಅಲ್ಲೇ ಚಾನಲ್ಗೆ ಹೋಗ್ರಿ, ಅಲ್ಲಿ ವಿಡಿಯೋ ನೋಡ್ಕೊಳ್ರಿ. ನೀವು ವಿಡಿಯೋ ನೋಡ್ಕೊಂಡಾಗ ಪರವಾಗಿಲ್ಲಪ್ಪ ಈ ಸೆಂಟ್ರು ಚೆನ್ನಾಗಿ ಪಾಠ ಮಾಡೋಂಗೆ ಕಾಣ್ತಾರೆ, ಯಾಕಂದ್ರೆ ಅಲ್ಲಿರೋರು ಬೇರೆ ಅಲ್ಲಿರೋರು ಬೇರೆ ಇರಲ್ಲ. ಇಲ್ಲಿ ಯಾರು ಪಾಠ ಮಾಡ್ತಾರೋ ಅಲ್ಲಿ ಹೋದ್ರೆ ಅವರೇ ಇರ್ತಾರೆ, ನೋಡ್ಕೊಂಡು ಹೋಗ್ಬೋದು. ಇಲ್ಲ ಅಂತಂದ್ರೆ ನನ್ನ ಸಜೆಷನ್ ಆ್ಯಸ್ ಮಂಜುನಾಥ್ ಸಜೆಸ್ಟ್ ಮಾಡೋದು, ಫಸ್ಟ್ ಪ್ರಿಯಾರಿಟಿ Self Study. ಬೇಕಾದಷ್ಟು ಟೈಮ್ ಸಿಗುತ್ತೆ ನಿಮಗೆ. ಬೆಳಿಗ್ಗೆ ಐದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಭಾನುವಾರ ವರ್ಕಿಂಗ್ ಡೇನಲ್ಲೂ ದಿನಕ್ಕೆ ಆರರಿಂದ ಎಂಟು ಅವರ್ ಓದ್ಬೋದು ಸರ್. Self Study best. ಜೊತೆಗೆ ಒಂದು ಇನ್ಸ್ಟಿಟ್ಯೂಟ್ನ ನೋಟ್ಸ್ ತಗೋಬೇಕು ನೀವು, ಯಾಕಂದ್ರೆ ನೀವೇ ಪಾಲಾಕ್ಷ, ನೀವೇ ಸದಾಶಿವ, ನೀವೇ ರಂಗನಾಥ್ ಬುಕ್ ತಂದಿಟ್ಕೊಂಡು ಎಲ್ಲದನ್ನು ಓದ್ತಾ ಕೂರಬಾರ್ದು. ಒಂದು ಇನ್ಸ್ಟಿಟ್ಯೂಟ್ನ ನೋಟ್ಸ್ ನೋಟ್ಸ್ ರೇಟ್ ಭಾಳ ಅಂದ್ರೆ ಐದು ಸಾವಿರ ರೂಪಾಯಿ ಇರುತ್ತೆ. ಫೈವ್ ತೌಸಂಡ್ ರುಪಿ ನೋಟ್ಸ್ ತೆಗೆದು ಇಟ್ಕೊಳ್ರಿ. ಆ ನೋಟ್ಸ್ ಸಾಕಾಗಲ್ಲ, ಅದು ಕ್ಲಿಯರ್ ಮಾಡ್ತೀನಿ. ಆ ನೋಟ್ಸ್ ಏನಕ್ಕೆ ಅಂದ್ರೆ ಈ ರೂಟ್ ಹೆಂಗಿದೆ ಅಂತ, ಈ ಹೊಸಪೇಟೆಯಿಂದ ಧರ್ಮಸ್ಥಳಕ್ಕೆ ದಾರಿ ಹೆಂಗೆ ಅಂತ ಕರೆಕ್ಟಾಗಿ ಗೊತ್ತಿರತ್ತೆ. ಆ ದಾರಿಯಲ್ಲಿ ಅಕ್ಕಪಕ್ಕ ನೋಡ್ಕೊಂಡು ಹೋಗ್ಬೇಕು ಅಷ್ಟೇ ನೀವು. ಅದ್ ಬಿಟ್ಕೊಂಡು ಈ ದಾರಿಯಲ್ಲಿ ಹೋಗ್ಲಾ ಈ ದಾರಿಯಲ್ಲಿ ಹೋಗ್ಲಾ ಆಗ್ಬಿಡಬಾರ್ದು. ಅದಕ್ಕೋಸ್ಕರ ಎಲ್ಲ ಇನ್ಸ್ಟಿಟ್ಯೂಟ್ಗಳದ್ದು ನೋಟ್ಸ್ ಅವೈಲೇಬಲ್ ಇರುತ್ತೆ. ಒಂದು ಫೈವ್ ಸಿಕ್ಸ್ ತೌಸಂಡ್ ಒಂದು ನೋಟ್ಸ್ ತಗೊಳ್ರಿ. ನೋಟ್ಸ್ ಇಟ್ಕೊಂಡು ಅದ್ರ ರಿಲೇಟೆಡ್ ಬುಕ್ ಇಟ್ಕೊಂಡು ಸ್ಟಡಿ ಮಾಡ್ಕೊಂಡು ಹೋದ್ರೆ ಸಾಕು. ಸಿಲೆಬಸ್ ಇಟ್ಕೋಬೇಕು, ಟಿಕ್ ಮಾಡಬೇಕು, ಮುಗೀತು ಮುಗೀತು ಮುಗೀತು. ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಮುಗ್ದಿತ್ತು ಅಂದರೆ ನೀವು ಹಂಡ್ರೆಡ್ ಪರ್ಸೆಂಟ್ ಜಾಬ್ ಆಗಿರತ್ತೆ. ಈ ಸರ್ ಜ ಮಾತಿಗೆ ಆ್ಯಡ್ ಮಾಡಿ ಹೇಳೋದಾದರೆ, ಒಂದು ರಂಗ್ ಪಿ ಎಸ್ ಗಂಗಾಧರ್ ಅಂತ ಪೊಲಿಟಿಕಲ್ ಸೈನ್ಸ್ ಬುಕ್ ಇದೆ, ರಂಗನಾಥ್ ಅಂತ ಜಾಗ್ರಫಿ ಬುಕ್ ಇದೆ, ಕನ್ನಡ ಮೀಡಿಯಮ್ರಿಗೆ ಹೇಳ್ತಾರೆ, ಇಂಗ್ಲೀಷ್ ಮೀಡಿಯಂ ಆಮೇಲೆ ಹೇಳ್ತೀನಿ. ಗರಣಿ ಕೃಷ್ಣಮೂರ್ತಿ ಅಂತ ಎಕನಾಮಿಕ್ಸ್ ಬುಕ್ ಇದೆ, ಸದಾಶಿವ ಅಂತ ಹಿಸ್ಟ್ರಿ ಬುಕ್ ಇದೆ. ಈ ನಾಲ್ಕು ಬುಕ್ ಓದ್ಕೊಂಡ್ಬಿಟ್ರೆ ಪಿ ಎಸ್ ಐಗೆ ಅರ್ಧ ಸಿಲೆಬಸ್ ಮುಗೀತು, ಕೆ ಎ ಎಸ್ಗೆ ಅರ್ಧ ಸಿಲೆಬಸ್ ಮುಗೀತು, ಫಿಫ್ಟಿ ಪರ್ಸೆಂಟ್ ಮುಗಿದೋಯ್ತು. ನಾಲ್ಕೇ ಬುಕ್ಕು ಎಷ್ಟು ಪೇಜ್ ಆಗತ್ತೆ? ಒಂದೂವರೆ ಸಾವಿರ ಪೇಜ್ ಆಗ್ಬೋದು. ನೆಕ್ಸ್ಟ್ ಒಂದೂವರೆ ಸಾವಿರ ಪೇಜ್ ಓದ್ಬಿಟ್ರಿ ಅಂದ್ರೆ ನೀವು ಸೈನ್ಸ್ ಅಂಡ್ ಟೆಕ್ಕಿಗೆ ಒಂದಿಷ್ಟು ಬುಕ್ಗಳು ಭಾಳ ಅಂದ್ರೆ ಎರಡು ಸಾವಿರದಿಂದ ಮೂರು ಸಾವಿರ ಪೇಜ್ ಅಷ್ಟೇ ನೀವು repeat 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 ಓದಿರ್ಬೇಕು. ನೀವೇನ್ ಮಾಡ್ತೀರಿ, ಒಂದು ಫೋರ್ ಜಿ ಸೈನ್ಸ್ ಅಂತ ಬುಕ್ ಓದ್ತಾ ಇರ್ತೀರಾ, ಪಕ್ಕದಲ್ಲಿ ಫ್ರೆಂಡ್ ಒಬ್ಬ ವೆಂಕಟರಮಣ ಸ್ವಾಮಿ ಚೆನ್ನಾಗಿದೆ ಕಣೋ ಅಂದ ಕೂಡಲೇ ಇದು ಬಿಟ್ರಿ ಅದು ಹಿಡ್ಕೊಂಡ್ರಿ. ವೆಂಕಟರಮಣ ಸ್ವಾಮಿ ಓದ್ತಾ ಇರ್ತೀರಾ, ಅಷ್ಟೊತ್ತಿಗೆ ಇನ್ನೊಬ್ಬ ಯಾರೋ ಬಂದು ಅದಿಲ್ಲ ಇದು ಚೆನ್ನಾಗಿದೆ ರವಿಕುಮಾರ್ ಅದು ತಗೊಂಡು ಓದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಹಂಗಾಗ್ಬಾರ್ದು. ಸೆಲೆಕ್ಟ್ ಮೆಟೀರಿಯಲ್ ಕರೆಕ್ಟಾಗಿ ಇಷ್ಟ ಆಗುತ್ತೆ ನೋಡ್ರಿ, ಇಷ್ಟೇ ಹೈಟ್, ಇಷ್ಟು ಹೈಟ್ ಆಗತ್ತೆ ಇಟ್ಕೊಳ್ರಿ. ಒಂದು ವರ್ಷದಲ್ಲಿ ಅದನ್ನು ಮೂರು ಸರಿ ಓದ್ರಿ, three time four time five time. ಮುಂದಿನ ವರ್ಷ ನಿಮಗೆ ಜಾಬ್ ಸಿಕ್ಕಿಲ್ಲ ಅಂದ್ರೆ ನಂಗೆ ಬಂದು ಕೇಳ್ರಿ. ಬಟ್ ನೀವೇನು ಮಾಡ್ತಿದ್ದೀರಿ, ಯಾವ್ದ್ಯಾವ್ದು ಮಾರ್ಕೆಟಲ್ಲಿ ಸಿಗುತ್ತೋ ಎಲ್ಲ ಬುಕ್ ತಗೊಳ್ಳೋದೆ, ಗುಡ್ಡೆ ಇಟ್ಕೊಳ್ಳೋದೆ, ಅದನ್ನು ಓದೋದೆ ಇದನ್ನು ಓದೋದೆ ಮಾಡ್ತಾ ಇದ್ದೀರಾ. ಪೊಲಿಟಿ ಇಂಗ್ಲೀಷಲ್ಲಿ ಓದ್ತೀರಾ, ಲಕ್ಷ್ಮೀಕಾಂತ್ ಒನ್ ಬುಕ್ ಎನಫ್. ಯಾರೋ ಬಂದು ಹೇಳ್ತಾರೆ ಡಿ ಡಿ ಬಸ್ಸು ಚೆನ್ನಾಗಿದೆಯಂತೆ, ಒರಿಜಿನಲ್ ಸಂವಿಧಾನ ಇದೆಯಂತೆ ಅಂತ. ನೀವು ಒರಿಜಿನಲ್ ಸಂವಿಧಾನ ಓದೇನು ಪಿ ಎಚ್ ಡಿ ಮಾಡ್ಬೇಕಾಗಿದ್ಯಾ? ಬೇಕಾಗಿಲ್ಲ. ನೀವು ಲಕ್ಷ್ಮೀಕಾಂತ್ ಸಾಕು. ಒನ್ ಸಬ್ಜೆಕ್ಟ್ ಒನ್ ಬುಕ್, ಆ ಕಾನ್ಸೆಪ್ಟ್. ಯಾಕಂದ್ರೆ ನಾನು ಹಾಳಾಗಿದ್ದು ಹಂಗಾಗಿನೇ, ನಾನು ಪ್ರೊಫೆಸರ್ ಆಗಿದ್ದು ಹಂಗಾಗಿನೇ. ಪೊಲಿಟಿ ಅಂತ ಅಂದ್ರೆ ಇರೋ ಬರೋ ಪೊಲಿಟಿ ಎಲ್ಲ ಓದ್ತಾ ಕುತ್ಕೊಂತಿದ್ದೆ ನಾನು. ಬಟ್ ಕೆ ಎಸ್ ಐ ಎಸ್ಗೆ ನೀವು ಇಷ್ಟಿಷ್ಟು ಬುಕ್ ಇಟ್ಕೋಬಾರ್ದು, ಇಷ್ಟೇ ಇಟ್ಕೋಬೇಕು. ಅಷ್ಟು ಬುಕ್ಕನ್ನು minimum two three four five time ಓದಿರ್ಬೇಕು. Line line exam ಹಾಲಲ್ಲಿ ಯಾವುದೋ ಒಂದು ಹೈಡ್ರೋಕ್ಲೋರಿಕ್ ಆಸಿಡ್ ಅಂತ ಅಂದ್ರೆ ಅದ್ರದ್ದು ಕೆಮಿಸ್ಟ್ರಿ ಓದಿರೋದು ಬೇಕಾಗಿಲ್ಲ, ನೀವು ಕಣ್ಣು ಮುಚ್ಚಿದ್ರೆ ಸಾಕು ಅದ್ರ ಯೂಸಸ್ಗಳನ್ನ ಓದಿರ್ತೀರ, ಅದೆಲ್ಲ ನೆನಪಾಗ್ತಿರ್ತವೆ. ನೀವು ಸ್ಕೂಲಲ್ಲಿ ನೋಡಿರ್ತೀರಿ, ಹಿಮಾಲಯನ್ ಮೌಂಟೇನ್ಸ್ ಬಗ್ಗೆ ಬಂತು ಟೆಂತಲ್ಲಿ ಅಂತ ಅಂದ್ರೆ ಸೋಷಿಯಲ್ ಬುಕ್ಕಲ್ಲಿ ಈ ಪೇಜಲ್ಲಿ ಈ ಮ್ಯಾಪ್ ಕೆಳಗಡೆ ಹಿಂಗಿತ್ತು ಅಂತ ನೆನಪಾಗ್ತಾ ಇರತ್ತೆ. ಆ ನೆನಪು ಯಾಕೆ ಆಗ್ತಾ ಇತ್ತು ಅಂದ್ರೆ ಅಲ್ಲಿ ಮೇಡಮ್ಗಳು ಸರ್ಗಳು ಹೊಡೆದು ಹೊಡೆದು ಹೊಡೆದೊಡ್ ಕಲ್ಸಿದ್ರು. ಇಲ್ಲಿ ಈಗ ಹಂಗಲ್ಲ, ನಿಮಗೆ ಯಾವುದೋ ಒಂದು ಬುಕ್ ಓದ್ಕೊಂಡು ಹೋಗ್ತೀರಾ, ಎಕ್ಸಾಮಲ್ಲಿ ಅದು ಯಾವ ಬುಕ್ಕಲ್ಲಿ ಇತ್ತು ಅನ್ನೋದೇ ನೆನಪಾಗ್ತಿರಲ್ಲ, because ಅಷ್ಟು ಬುಕ್ ಓದ್ಬಿಟ್ಟಿರ್ತೀರಿ. ಹಂಗೆ ಬೇಕಾಗಿಲ್ಲ, ಲಿಮಿಟ್ the materials, ಕಡಿಮೆ ಮಾಡ್ಕೊಳ್ರಿ, ರಿಪೀಟ್ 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 ಮಾಡ್ರಿ.